ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೈವಜನವೇ, ನನ್ನ ಪ್ರಿಯ ಸಹೋದರಿ ಸಹೋದರ ದೇವ ಜನರೇ, ನಿಮ್ಮೆಲ್ಲರಿಗೂ ನಮ್ಮ ಕರ್ತನಾದ ಯೇಸುವಿನ ಮಧುರ ನಾಮದಲ್ಲಿ ಪ್ರತಿದಿನದ ವಾಕ್ಯ ಧ್ಯಾನದಂತೆ ಈ ದಿನವೂ ಧ್ಯಾನವನ್ನು ಮಾಡಿ ಪ್ರಾರ್ಥಿಸುವುದಕ್ಕೆ ನಿಮ್ಮನ್ನು ಆಹ್ವಾನ ಮಾಡುತ್ತಾ ಇದ್ದೇನೆ. ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ಪ್ರತಿನಿತ್ಯ ದೇವರ ವಾಕ್ಯಗಳನ್ನು ಆಳವಾಗಿ ಧ್ಯಾನ ಮಾಡಿ ಮೇಲಕ್ಕೆ ಬೆಳೆಯುತ್ತಾ ಇದ್ದೀರೆಂದು, ಫಲ ಕೊಡುವವರಾಗಿದ್ದೀರೆಂದು ನಾನು ನಂಬುತ್ತಾ ಇದ್ದೇನೆ. ಅದು ಬಹಳ ಮುಖ್ಯ ಪ್ರಿಯರೇ. ನಾವು ಅಲ್ಲೊಂದು ವಾಕ್ಯ ಇಲ್ಲೊಂದು ವಾಕ್ಯ ಸುಮ್ಮನೆ ಹಾಗೆ ಓದ್ಬಿಟ್ಟು ಏನೋ ನಾಲ್ಕು ಮಾತು ಕೇಳಿಸ್ಕೊಂಡು ಹೋಗುವುದಲ್ಲ, ವಾಕ್ಯವನ್ನು ಆಳವಾಗಿ ಬೇರೂರುವಂತೆ ಕೇಳಬೇಕು. ಈ ದಿನ ನಿಮಗೆ ಗೊತ್ತಾ, ಅನೇಕ ಜನರು ನಮಗೆ ಹೇಳುತ್ತಾರೆ, ನಾನು ನಿನಗೆ ಸಹಾಯ ಮಾಡ್ತೇನೆ, ಜೊತೆಯಲ್ಲಿರ್ತೇನೆ, ನಾನು ನಿನಗೆ ಧೈರ್ಯ ಹೇಳ್ತೇನೆ, ನಾನಿದ್ದೀನಲ್ವಾ ಅಂತ ಹೇಳ್ತಾರೆ. ಆದರೆ ಮನುಷ್ಯರು ಹೇಳಿ ಮರೆತು ಹೋಗ್ತಾರೆ, ದೇವರು ಹೇಳದೇನೆ ನಮಗೆ ಸಹಾಯ ಮಾಡ್ತಾರೆ. ಅದನ್ನೇ ನಾವು ಸಾಧಾರಣ ಭಾಷೆಯಲ್ಲಿ ದೇವರ ಕೃಪೆ ಎಂದು ಕರೆಯುತ್ತಾ ಇದ್ದೇವೆ. Bible ಲ್ಲಿ ಹೆಚ್ಚು ಕಡಿಮೆ ಮೊದಲಿನಿಂದ ಕೊನೆಯವರೆಗೂ ಗ್ರೇಸ್ ಎಂಬ ಪದ ನೂರ ಎಪ್ಪತ್ತು ಸಾರಿ ನಾವು ನೋಡುತ್ತೇವೆ. ಹಾಗಾದರೆ ಇವತ್ತು ತನ್ನ ಅತ್ಯಧಿಕವಾದ ಕೃಪೆಯನ್ನು ನಾವು ಅನುಭವ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ಯೋಬನ ಗ್ರಂಥ ಹತ್ತನೆಯ ಅಧ್ಯಾಯ ಹನ್ನೆರಡನೆಯ ವಚನ. ನೀನು ನನಗೆ ಜೀವವನ್ನು ಅನುಗ್ರಹಿಸಿ ಕೃಪೆ ತೋರಿಸಿದ್ದಿ, ನಿನ್ನ ಪರಾಮರಿಕೆ ನನ್ನ ಆತ್ಮವನ್ನ ಕಾಪಾಡಿದೆ ಎಂದು ಯೋಬ ಗ್ರಂಥದಲ್ಲಿ ನಾವು ನೋಡುತ್ತಾ ಇದ್ದೇವೆ. ನನ್ನ ಪ್ರಿಯ ದೇವಜನವೇ, ಈ ವಾಕ್ಯವನ್ನು ಸ್ವಲ್ಪ ಗಮನಿಸಿ ನೋಡ್ತೀರಾ, ಅಲ್ಲಿ ಏನಿದೆ ಅಂತ. ಮೊದಲನೇದಾಗಿ, ನಾವು ಈ ದಿನ ಈ ವಿಡಿಯೋ ನೋಡುತ್ತಾ ಇರುವುದೇ, ನಾನು ನಿಮ್ಮೊಟ್ಟಿಗೆ ಈ ವಾಕ್ಯವನ್ನು ಹಂಚುತ್ತಾ ಇರುವುದೇ ದೇವರ ಕೃಪೆಯಾಗಿದೆ. ನಾನು ಹೇಳುತ್ತೇನೆ, ಇವತ್ತು ನೀವಿರುವ ಸ್ಥಿತಿಗೆ ನೀವು ಅರ್ಹರಲ್ಲ, ನಾನು ಅರ್ಹನಲ್ಲ. ಯಾಕೆಂದರೆ ನಮ್ಮನ್ನ ದೇವರು ಹೀನ ಸ್ಥಿತಿಯಿಂದ ಉನ್ನತ ಸ್ಥಿತಿಗೆ ತಂದಿರುತ್ತಾರೆ. ನಾನು ಹೇಳುತ್ತೇನೆ, ಇವತ್ತು ನೀವು ಇಷ್ಟು ಮಾತ್ರ ವಿದ್ಯಾಭ್ಯಾಸ ಮಾಡುತ್ತಿದ್ದೀರೆಂದರೆ ಅದು ದೇವರ ಕೃಪೆ. ಎಷ್ಟೋ ಜನಕ್ಕೆ ಅಷ್ಟು ವಿದ್ಯಾಭ್ಯಾಸ ಮಾಡಲಿಕ್ಕೆ ಅವಕಾಶ ಇಲ್ಲ.
ನೀವು ಒಂದು ಸ್ವಂತ ಮನೆಯಲ್ಲಿ ವಾಸ ಮಾಡ್ತಾ ಇದ್ದೀರಾ, ಒಂದು ಜಾಬಲ್ಲಿ ಇದ್ದೀರಾ, ಒಳ್ಳೆಯ ಗಂಡ ಇಲ್ಲ ಹೆಂಡತಿ ಇದ್ದಾರೆ, ಪುತ್ರ ಸಂತಾನ ಇದೆ, ಇಲ್ಲವೇ ಅನೇಕ ವಿಧವಾದ ಆಶೀರ್ವಾದಗಳು ನಿಮ್ಮ ಜೀವಿತದಲ್ಲಿ ಇದಾವಲ್ವಾ? ಅದೆಲ್ಲ ಯಾರು ಕೊಟ್ಟಿದ್ದು ಗೊತ್ತಾ? ಕರ್ತನ ಕೊಟ್ಟಿದ್ದು. ಇವತ್ತು ನೀವು ಬೇರೆ ಪಟ್ಟಣದಲ್ಲಿ, ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರಬಹುದು, ಕೆಲಸ ಮಾಡ್ತಾ ಇರಬಹುದು. ಅರ್ಹರಲ್ಲದ ನೀವು ಉತ್ತಮ ಸಂಬಳದಲ್ಲಿ ಇರಬಹುದು, ಉತ್ತಮ ಕೆಲಸದಲ್ಲಿರಬಹುದು. ದೇವರೇ, ನೀನು ಮಾಡಿದ ಉಪಕಾರಕ್ಕೆ ನಿಮಗೆ ಧನ್ಯವಾದವಯ್ಯ ಎಂದು ನಾವು ಹೇಳುತ್ತೇವಲ್ವಾ? ಅದರರ್ಥ ನನ್ನ ಪ್ರಿಯ ದೇವಜನರೇ, ಇದೆಲ್ಲವೂ ನಾವು ಸ್ವತಃ ಕಷ್ಟಪಟ್ಟಿದ್ದಲ್ಲ, ದೇವರು ತನ್ನ ಕೃಪೆಯಿಂದ ನಮ್ಮನ್ನ ನಡೆಸಿದ್ದು. ಕೃಪೆ ಅನ್ನೋದು ಗ್ರೇಸ್ ಮಾರ್ಕ್ಸ್ ಅಂತಾರೆ, ನಿಮಗೆ ಗೊತ್ತಿದೆಯಾ? ಒಬ್ಬ ವಿದ್ಯಾರ್ಥಿ ಮೂವತ್ತೈದು ಅಂಕಗಳು ಪಾಸ್ ಆಗ್ಬೇಕು, ಆದರೆ ಆ ಹುಡುಗ ಆ ಹುಡುಗಿ ಮೂವತ್ತು ನಾಲ್ಕು ಮಾರ್ಕ್ ಮಾತ್ರ ಬರೆದಿರ್ತಾಳೆ, ಅಷ್ಟಕ್ಕೆ ಅರ್ಹಳು. ಆದರೆ ಟೀಚರ್ ಏನ್ ಮಾಡ್ತಾನೆ, ಬರಿದಿದ್ದು ಮೂವತ್ತ್ ನಾಲ್ಕು ಮಾರ್ಕ್ಸ್ಗೆ ಬರಬೇಕಾದದ್ದು ಮೂವತ್ತೈದು ಮಾರ್ಕ್ಸು. ಸರಿ, ಪಾಪ ಎಲ್ಲೋ ಒಂದು ಕಡೆ ಅಡ್ಜಸ್ಟ್ ಮಾಡಿ ಒಂದು ಮಾರ್ಕ್ಸನ್ನು ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಅವರೇನ್ ಮಾಡ್ತಾರೆ, ಮೂವತ್ತ ನಾಲ್ಕನ್ನ ಮೂವತ್ತ ಐದು ಮಾಡ್ತಾರಲ್ವಾ, ಆ ಒಂದು ಅಂಕ ಏನಿದೆಯಲ್ವಾ ಅದನ್ನೇ ನಾವು ಗ್ರೇಸ್ ಮಾರ್ಕ್ಸ್ ಅಂತೀವಿ. ಇಲ್ಲವೇ ದೇ ಅವರು ತೋರಿಸಿದ ದಯೆ, ಇಲ್ಲ ಕೃಪೆಯ ಅಂಕ ಅಂತ ನಾವು ಹೇಳುತ್ತಾ ಇದ್ದೇವೆ. ಇವತ್ತು ನೀವು ನಾನು ದೇವರ ಎಷ್ಟೋ ಕೃಪೆಯಿಂದಲೇ ಇವತ್ತು ನೀವು ನಾನು ಈ ಸ್ಥಾನದಲ್ಲಿದ್ದೇವೆ ದೇವಜನವೇ. ಇಲ್ಲದೆ ಹೋದರೆ ನಾನು ಹೇಳುತ್ತಾ ಇದ್ದೇನೆ, ನಾನಾಗಲಿ ನೀವಾಗಲಿ ಈ ಸ್ಥಳದಲ್ಲಿ ಈ ಸ್ಥಳದಲ್ಲಿ ಈ ಸ್ಥಾನದಲ್ಲಿ ಈ ಊರಲ್ಲಿ ಈ ಕೆಲಸದಲ್ಲಿ ಈ ಮನೆಯಲ್ಲಿ ಈ ಒಂದು ಆಶೀರ್ವಾದದಲ್ಲಿ ಈ ಬಿಸ್ನೆಸ್ಸಲ್ಲಿ ನೀವಿರ್ಲಿಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ಆದರೂ ನಿಮಗಿಂತ ಎಷ್ಟೋ ಹೀನರಾದವರಿದ್ದಾರೆ. ಕಳೆದ ದಿನದಲ್ಲಿ ಒಬ್ಬ ಸಹೋದರಿ ನನಗೆ ಕರೆ ಮಾಡಿದರು. ಅವರು ಬೆಂಗಳೂರಿನಲ್ಲಿ ಕಿದ್ವಾ ಎಂಬ ಆಸ್ಪತ್ರೆಯನ್ನ ಅವರ ಸಹೋದರಿಯನ್ನ ಕರ್ಕೊಂಡೋಗಿ ಅಲ್ಲಿ ನೋಡಿದಾಗ ಆ ಸಹೋದರಿ ನನಗೆ ಕರೆ ಮಾಡಿ ಹೇಳ್ತಾ ಇದ್ರು, ಪಾಸ್ಟರೇ, ಅಲ್ಲಿರುವಂತಹ ವ್ಯಕ್ತಿಗಳನ್ನ ಅಲ್ಲಿನ ಸ್ಥಿತಿಯನ್ನ ನಾವು ನೋಡುವಾಗ ನಾವೆಷ್ಟು ಧನ್ಯರು ಅಲ್ವಾ, ಎಷ್ಟು ನಾವು ಆಶೀರ್ವದಿಸಲ್ಪಟ್ಟವರಲ್ವಾ. ಅಲ್ಲಿರುವಂಥವ್ರನ್ನ ನೋಡುವಾಗ ಭಯಂಕರವಾದಂಥ ರೋಗದಲ್ಲಿ, ನೋವಿನಲ್ಲಿ, ನರಳಾಟದಲ್ಲಿ ಇದ್ದಾರೆ ಮಕ್ಕಳು, ಹಿರಿಯರು, ವಯಸ್ಸಾದವರು, ಅನೇಕರು. ಅಲ್ಲಿರುವಂಥವ್ರನ್ನ ನೋಡುವಾಗ ಕಣ್ಣು ನೀರು ಬರ್ತದೆ. ಅದು ನೋಡ್ಲಿಕ್ಕೆ ಆಗುವುದಿಲ್ಲ ಪಾಸ್ಟ್ರೇ ಎಂದು ಹೇಳಿದರು. ಅದು ಸತ್ಯವಾದ ಮಾತು, ನಾನು ಕೂಡ ನೋಡಿದ್ದೀನಿ. ಅಲ್ಲಿ ಹೋಗಿ ನೋಡುವಾಗ ಅಯ್ಯೋ ಅನಿಸುತ್ತದೆ. ಆದರೆ ನಮ್ಮನ್ನು ಆ ಸ್ಥಿತಿಗೆ ದೇವರು ಬಿಡಲಿಲ್ಲವಲ್ಲ.
ನಮ್ಮನ್ನ ಆ ರೀತಿಯಾಗಿ ದೇವರು ನಮ್ಮನ್ನ ಕಡೆಗಣಿಸಲಿಲ್ಲವಲ್ಲ, ಆತನ ಕೃಪೆಯೇ ನಮ್ಮನ್ನು ಎಷ್ಟು ಮೇಲಕ್ಕೆ ಎತ್ತಿದೆ. ದೇವರು ಇವತ್ತು ನಮಗೆ ಹೇಳ್ತಾ ಇದ್ದಾನೆ, ಅತ್ಯಧಿಕವಾದ ಕೃಪೆ ನಿನಗೆ ತೋರಿಸುವೆನು, ಇನ್ನೂ ತೋರಿಸುವೆನು ಅಂತ ದೇವರ ವಾಕ್ಯ ಹೇಳ್ತಾ ಇದೆ. ಕೆಲವರು ಅಂದ್ಕೊಳ್ತಾ ಇರ್ಬೋದು, ಪಾಸ್ಟ್ರೇ ನೀವು ಹೇಳ್ದಂಗಲ್ಲ ನಮ್ಮ ಜೀವನ, ನಾವು ತುಂಬ ಕಷ್ಟದಲ್ಲಿದ್ದೇವೆ, ನಾವು ತುಂಬ ಕಣ್ಣೀರಿನಲ್ಲಿದ್ದೇವೆ, ನಿಮ್ಗೆ ಅರ್ಥ ಆಗ್ತಾ ಇಲ್ಲ, ನಾವೆಷ್ಟು ನೋವು ಪಡ್ತಾ ಇದ್ದೇವೆ ನನಗೆ ನಿಮ್ಗೆ ಗೊತ್ತಿಲ್ಲ ಅಂತ ನೀವು ಅಂತ ಇರ್ಬೋದು. ಯಾಕೆಂದರೆ ಪ್ರತಿ ಸಾರಿ ನೀವು ಅಲ್ಲಿ ಇಲ್ಲಿ ಕೂಡಿಸಿ ಒಂದು ಬಂಡವಾಳ ಹಾಕ್ತೀರಾ, ಆದರೆ ಆ ಬಂಡವಾಳ ಹಾಕಿದ್ದು ನಷ್ಟ ಆಗ್ತದೆ. ಆದರೂ ಸಾಲಗಳನ್ನು ಮಾಡಿ ಇನ್ನೊಂದ್ರ ಮೇಲೆ ಹಾಕ್ತೀರಾ, ಅಲ್ಲೂ ನಷ್ಟವಾಗ್ತದೆ. ಈ ಊರಲ್ಲಿ ಕೆಲಸ ಚೆನ್ನಾಗಿಲ್ಲ, ಇಲ್ಲಿ ಆದಾಯ ಬರ್ತಾ ಇಲ್ಲ, ಬೇರೆ ಊರಿಗೆ ಹೋಗಿ ಕೆಲಸ ಮಾಡೋಣ, ಅಲ್ಲಿ ಮಾಡೋಣ ಅಂದ್ರೆ ಅಲ್ಲಿ ಅಲ್ಲಿನ ಯಜಮಾನರು ಸರಿ ಇಲ್ಲ, ಜೊತೆ ಕೆಲಸಗಾರರು ಸರಿ ಇಲ್ಲ, ತುಂಬ ನೋವು, ಕಿರಿಕಿರಿ. ಪ್ರೇರೆ, ಇದ್ದ ಜಾಗದಲ್ಲಿ ಇರಕ್ಕಾಗಲ್ಲ, ಹೋದ ಜಾಗದಲ್ಲಿ ಸಂತೋಷವಾಗಿರ್ಲಿಕ್ಕಾಗಲ್ಲ. ಎಷ್ಟೊಂದು ಯಾತನೆ, ವೇದನೆ, ಸಂಕಟ ನಾವು ಅನುಭವಿಸ್ತಾ ಇರ್ತೀವಲ್ವಾ. ಆದರೆ ಪ್ರಿಯ ದೇವಜನ, ಇವತ್ತು ದೇವರು ನಿಮಗೆ ಹೇಳ್ತಾ ಇದ್ದೇನೆ, ಅತ್ಯಧಿಕವಾದ ಕೃಪೆಯನ್ನ ನಿನಗೆ ತೋರಿಸುವೆನು. ಈಗಾಗಲೇ ನೀವು ಕೃಪೆಯಲ್ಲಿದ್ದೀರಾ, ಅದನ್ನು ಮರ್ತೋಗ್ಬೇಡ್ರಿ. ಆದರೆ ದೇವರು ಹೇಳ್ತಾ ಇರುವಂಥದ್ದು, ಇನ್ನೂ ಅತ್ಯಧಿಕವಾದ ಕೃಪೆಯನ್ನ ನಿಮಗೆ ನಾನು ತೋರಿಸುವೆನು ಎಂದು ಹೇಳ್ತಾ ಇದ್ದಾರೆ. ಈ ವಾಕ್ಯವನ್ನ ಮತ್ತೊಂದು ಸಾರಿ ಓದ್ರಿ. ಯೋಬ ಹತ್ತು ಹನ್ನೆರಡು, ನೀನು ನನಗೆ ಜೀವವನ್ನು ಅನುಗ್ರಹಿಸಿ ಕೃಪೆ ತೋರಿಸಿದ್ದಿ, ನಿನ್ನ ಪರಾಮರಿಕೆ ನನ್ನ ಆತ್ಮವನ್ನ ಕಾಪಾಡಿದೆ. ನೀನು ನನಗೆ ಕೃಪೆಯನ್ನ ತೋರಿಸಿದ್ದಿ. ನೋಡಿ ಅಲ್ಲಿ ಹೇಳ್ತದೆ, ನನಗೆ ಜೀವವನ್ನು ಅನುಗ್ರಹಿಸಿ ಕೃಪೆ ತೋರಿಸಿದ್ದಿ. ಇವತ್ತು ಎಲ್ಲೋ ಬಿದ್ದು ಹೋಗಬೇಕಾಗಿದ್ದ ನಾವು, ಎಲ್ಲೋ ಇರಬೇಕಾಗಿದ್ದ ನಮ್ಮನ್ನ ದೇವರು ಜೀವವನ್ನು ಅನುಗ್ರಹಿಸಿ ಈ ಸ್ಥಿತಿಗೆ ನಮ್ಮನ್ನ ತಂದಿದ್ದಾರೆ. ಪ್ರಿಯರೇ, ಯಾವಾಗಲೂ ನಾವು ಮೇಲಿರುವವರನ್ನ, ಉತ್ತಮವಾಗಿರುವಂಥವರನ್ನ ನೋಡುವುದಲ್ಲ, ಬದಲಾಗಿ ನಮಗಿಂತ ಕೆಳಗಿರುವವರನ್ನ, ನಮಗಿಂತ ಹೀನವಾಗಿರುವವರನ್ನ ನೋಡಿ, ದೇವರೇ ನಮ್ಮನ್ನು ಈ ಸ್ಥಿತಿಗೆ ಬಿಡಲಿಲ್ಲವಲ್ಲ, ನಮ್ಮನ್ನ ಈ ಸ್ಥಿತಿಯಲ್ಲಿಟ್ಟಿದ್ದಕ್ಕಾಗಿ ಸ್ತೋತ್ರಪ್ಪ, ನನ್ನನ್ನು ಇವತ್ತು ಜೀವಿತರ ಸಂಖ್ಯೆಯಲ್ಲಿ ಇಟ್ಟಿದ್ದಕ್ಕಾಗಿ ಸ್ತೋತ್ರಪ್ಪ. ಜೀವವನ್ನು ಅನುಗ್ರಹಿಸಿದ್ದಿ ಮಾತ್ರವಲ್ಲದೆ ಅಲ್ಲಿ ಹೇಳುತ್ತದೆ, ನಿನ್ನ ಪರಾಮರಿಕೆ ನನ್ನ ಆತ್ಮವನ್ನ ಕಾಪಾಡಿದೆ. ಯಾರ ಪರಾಮರಿಕೆ? ನಿನ್ನ ಪರಾಮರಿಕೆ. ಪರಾಮರಿಕೆ ಅನ್ನೋದೇನು ಗೊತ್ತಾ? ತುಂಬ ನೊಂದು ಹೋದಾಗ, ಒಂಟಿಯಾಗಿ ಅನಿಸಿದಾಗ, ತುಂಬ ಕಷ್ಟ ಬಂದಾಗ, ನಾನಿದ್ದೇನೆ ಎಂದು ಯಾರಾದರೂ ನಮ್ಮವರು ಆದರಣೆ ತೋರಿಸಿದ್ರೆ, ಅವ್ರು ಯಾರೇ ಆಗಿರ್ಬೋದು, ನಮಗೆ ಗೊತ್ತೇ ಇರಲ್ಲ. ಕೆಲವು ಸಾರಿ ನಮ್ಮ ಸ್ನೇಹಿತರು, ನಮ್ಮ ಸಂಬಂಧಿಕರು ಹೆಲ್ಪ್ ಮಾಡಲ್ಲ. ಆದರೆ ದೇವರು ಯಾರನ್ನೋ ಕಳುಹಿಸಿ ಸಹಾಯ ಹಸ್ತವನ್ನು ಕಳುಹಿಸ್ತಾನೆ.
ಎಲಿಯನು ಎಲ್ಲೋ ಇದ್ದಾಗ ಅವನಿಗೆ ದೇವರು ಕಾಗೆಗಳನ್ನ ಕಳುಹಿಸಿ, ದೇವದೂತರನ್ನ ಕಳುಹಿಸಿ ಪರಾಮರ್ಶಿಸಿದ ಹಾಗೆ ಇವತ್ತು ನಿಮ್ಮನ್ನು ನನ್ನನ್ನು ಕೂಡ ದೇವರು ಏನು ಮಾಡ್ತಾನಂದ್ರೆ ಪರಾಮರ್ಶಿಸುತ್ತಾನಂತೆ. ನಿನ್ನ ಪರಾಮರಿಕೆ ನನ್ನ ಆತ್ಮವನ್ನ ಕಾಪಾಡಿದೆ, ನನ್ನ ಜೀವವನ್ನು ನನ್ನ ಆತ್ಮವನ್ನು ಅಂತ ಯೋಬನು ಹೇಳ್ತಾ ಇರೋದನ್ನ ನಾವು ಈ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ ಪ್ರಿಯರೇ. ಅದಕ್ಕೆ ಪೌಲನು ಎರಡು ಕೊರಿಂಥದವರಿಗೆ ಬರೆದ ಪತ್ರಿಕೆ ಒಂಬತ್ತನೇ ಅಧ್ಯಾಯ ಎಂಟನೇ ವಚನದಲ್ಲಿ, ದೇವರು ಸಕಲ ವಿಧವಾದ ದಾನಗಳನ್ನು ನಿಮಗೆ ಧಾರಾಳವಾಗಿ ಅನುಗ್ರಹಿಸುವುದಕ್ಕೆ ಶಕ್ತನಾದ್ದರಿಂದ ನೀವು ಯಾವಾಗಲೂ ಎಲ್ಲ ವಿಷಯಗಳಲ್ಲಿ ಪರಿಪೂರ್ಣತೆ ಉಳ್ಳವರಾಗಿ ಸತ್ ಸಕಲ ಸತ್ಕಾರ್ಯಗಳನ್ನ ಹೇರಳವಾಗಿ ಮಾಡುವವರಾಗಿರಬೇಕು ಎಂದು ಪೌಲ ಭಕ್ತರು ಹೇಳುತ್ತಾ ಇದ್ದಾನೆ. ಇಲ್ಲಿ ಗಮನಿಸ್ರಿ, ಕೃಪೆ ಅನ್ನೋದಕ್ಕೆ ಈ ಪದದಲ್ಲಿ ಇಂಗ್ಲಿಷಲ್ಲಿ ನಾವು ನೋಡುತ್ತೇವೆ. ನಾವು ಅದನ್ನ ಏನ್ ಮಾಡ್ತೇವೆ ಅಂದ್ರೆ ಸಕಲ ವಿಧವಾದ ದಾನಗಳನ್ನ ಅದು ಹೇಳ್ತದೆ, ಎವ್ರಿ ಕೈಂಡ್ ಆಫ್ ವರ್ಕ್ಸ್ ಅನ್ನೋ ಅದು ಗ್ರೇಸ್ ಅನ್ನೋ ಪದವನ್ನ ಇಂಗ್ಲಿಷಲ್ಲಿ ಉಪಯೋಗಿಸ್ತಾರೆ. ಗ್ರೇಸ್ ಅನ್ನುವ ಪದ, ಕರುಣೆ, ಕೃಪೆ ಅನ್ನೋ ಕೃಪೆ ಅನ್ನೋ ಪದ ಇಲ್ಲಿ ಹೇಳ್ತದೆ. ದೇವರು ಸಕಲ ವಿಧವಾದ ಕೃಪೆಗಳನ್ನು, ದಾನಗಳನ್ನು, ಕೃಪೆಗಳನ್ನು ನಮಗೆ ಧಾರಾಳವಾಗಿ ಅನುಗ್ರಹಿಸಿದ್ದಾನೆ. ಅದಕ್ಕೆ ದೇವರು ಹೇಳ್ತಾನೆ, ಅನೇಕ ಭಕ್ತರುಗಳಿಗೆ ದೇವರು ತನ್ನ ಕೃಪೆಯನ್ನು ಅನುಗ್ರಹಿಸಿದನು. ಲೋಕವೇ ವಿನಾಶನಕ್ಕೆ ಹೋಗುತ್ತಾ ಇರುವಾಗ ನೋಹನು ಮತ್ತು ಅವನ ಕುಟುಂಬವು ಆದಿಕಾಂಡ ಆರನೇ ಅಧ್ಯಾಯ ಎಂಟನೇ ವಚನದಲ್ಲಿ ಹೇಳುತ್ತದೆ, ಆದರೆ ನೋಹನಿಗೆ ದೇವರ ದಯೆಯು ದೊರಕಿತು ಎಂಬುದಾಗಿ. ನೋಡಿ, ಅದನ್ನೇ ಅದನ್ನೆಂದ್ರೆ ಕೃಪೆ ಅಂತ ಹೇಳ್ತೇವೆ ನಾವು ನಮ್ಮ ಪದದಲ್ಲಿ. ಒಂದು ವೇಳೆ ಹಳೆಯ ಒಡಂಬಡಿಕೆ ಕಾಲದಲ್ಲಿ ದಯೆ, ಕೈಂಡ್ನೆಸ್ ಅಂತ ಇರ್ಬೋದು, ಆದರೆ ಇಲ್ಲಿ ಹೇಳ್ತಾ ಇರೋದು ದಯೆ ದೊರಕಿತು, ಕೃಪೆ ದೊರಕಿತು. ನನ್ನ ಪ್ರಿಯ ದೇವಜನವೇ, ನೋಹನು ಅಂಥದ್ದು ಏನು ಮಾಡಿದ್ದನು ಅಂತ ನೋಡಿದ್ರೆ ದೇವರು ಕೆಲವರನ್ನಾದರೂ ಹುಡುಕ್ತಾರೆ. ನನ್ನ ಮಗಳಾಗಿ, ನನ್ನ ಮಗನಾಗಿ ಈತನಿದ್ದಾನಾ ಎಂದು ಹುಡುಕುತ್ತಾ ಇರುತ್ತಾನೆ. ಅನೇಕರು ಕೆಟ್ಟವರಿರುವ ಜಾಗದಲ್ಲಿ ನೋಹನಿಗೂ ಅವನ ಕುಟುಂಬಕ್ಕೂ ದೇವರ ಕೃಪೆ ದೊರಕಿತು, ದೇವರ ದಯೆ ದೊರಕಿತು ಎಂದು ನಾವು ನೋಡುತ್ತಾ ಇದ್ದೇವೆ. ಮಾತ್ರವಲ್ಲದೆ ನಾವು ಎರಡು ಆ ಪೂರ್ವಕಾಲ ವೃತ್ತಾಂತ ಗ್ರಂಥದಲ್ಲಿ ಒಂದು ಎಂಟರಲ್ಲಿ ನಾವು ನೋಡುತ್ತೇವೆ, ದಾವೀದನಿಗೆ ದೇವರು ದಯೆ ದೊರಕಿತು, ಸೌಲನಿಗೆ ದೇವರ ದಯೆ ತಪ್ಪಿತು ಅಂತ ನಾವು ನೋಡುತ್ತಾ ಇದ್ದೇವೆ. ಯಾಕೆ ಸೌಲನಿಗೆ ದೇವರ ದಯೆ ತಪ್ಪಿತು? ಯಾಕೆಂದರೆ ಸೌಲನು ದೇವರ ಮಾತಿಗೆ ವಿಧೇಯನಾಗಲಿಲ್ಲ. ಯಾ ಏನ್ ತಪ್ಪು ಮಾಡಿದನು ನೋಡಿ, ಯಾಜಕನ ಸೇವೆ ಮಾಡಬೇಕಾದಂಥ ಕೆಲಸವನ್ನ ಯಾಜಕನು ಮಾಡಬೇಕು. ಆದರೆ ಅವನು ಬರುವುದು ತಡವಾಯಿತು ಸಮುವೇಲನು ಅಂತ ತಕ್ಷಣ ಯಾಜಕನು ಮಾಡಬೇಕಾದ ಕೆಲಸವನ್ನ ಇವನೇ ಮಾಡಲಿಕ್ಕೆ ಪ್ರಾರಂಭಿಸ್ಬಿಟ್ಟ. ಅದಕ್ಕೆ ದೇವರಿಗೆ ಕೋಪ ಬಂತು. ನೋಡು, ನೀನ್ ಮಾಡಬೇಕಾಗಿರೋ ಕೆಲಸ ನೀನ್ ಮಾಡು, ಅವ್ರು ಮಾಡೋ ಕೆಲಸ ಅವ್ರು ಮಾಡ್ತಾರೆ, ನೀನ್ ಯಾಕೆ ಆ ಕೆಲಸವನ್ನ ಮಾಡ್ತೀಯ?
ನಾವು ದೇ ಯಾವಾಗ ಸೌಲನು ದೇವರ ದಯೆಯನ್ನ ಕಳ್ಕೊಂಡನೋ, ನಾವು ಎರಡು ಪೂರ್ವಕಾಲ ವೃತ್ತಾಂತ ಒಂದು ಎಂಟರಲ್ಲಿ ನೋಡುತ್ತೇವೆ, ನೀನು ನನ್ನ ತಂದೆಯಾದ ದಾವೀದನಿಗೆ ಮಹಾಕೃಪೆಯನ್ನು ತೋರಿಸಿ ನಿನಗೆ ಅವನಿಗೆ ಬದಲಾಗಿ ನನ್ನನ್ನ ಅರಸನನ್ನಾಗಿ ನೇಮಿಸಿದ್ದಿ ಎಂದು ನಾವು ನೋಡುತ್ತಾ ಇದ್ದೇವೆ. ನೀನು ನನ್ನ ತಂದೆಯಾದ ದಾವೀದನಿಗೆ ಮಹಾಕೃಪೆಯನ್ನು ತೋರಿಸಿ ಅವನಿಗೆ ಬ ಯಾರನ್ನ ಇಲ್ಲಿ ನೋಡ್ತಾ ಇರುವಂತ ಮಾತು, ನಾವು ದಾವೀದನಿಗೆ ಮಹಾಕೃಪೆಯನ್ನು ತೋರಿಸಿ ಅವನಿಗೆ ಬದಲಾಗಿ ನನ್ನನ್ನ ಅರಸನನ್ನಾಗಿ ನೇಮಿಸಿದ್ದಿ ಎಂದು ಹೇಳುವುದನ್ನ ನಾವು ಈ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನನ್ನ ಪ್ರಿಯ ದೇವಜನವೇ, ನಾವು ನೋಡಿ, ಮೊದಲು ಅರಸನು ಸೌಲನಾಗಿದ್ದ, ಸೌಲನಿಂದ ದಾವೀದನಿಗೆ, ದಾವೀದನಿಂದ ಸೊಲೊಮೋನನಿಗೆ ಬಂದಿತು. ಕೆಲವು ಸಾರಿ ನಮ್ಮ ಆಶೀರ್ವಾದಗಳು ಹೀಗೆ ಕಳೆದು ಹೋಗ್ತವೆ. ಕೆಲವು ಸಾರಿ ನಾವು ದೇವರ ಕೃಪೆಯನ್ನು ಕಳ್ಕೊಂಡು ಬಿಡ್ತೇವೇನೋ. ಆದರೆ ಯಾವಾಗ ದೇವರ ಮಕ್ಕಳಾಗಿ ನಾವು ಜೀವಿಸ್ತಾ ಇರ್ತೇವೋ ಆಗ ಖಂಡಿತವಾಗಿ ನಮಗೆ ಆತನ ಅತ್ಯಧಿಕವಾದ ಕೃಪೆಯನ್ನ ದೇವರು ನಮಗೆ ತೋರಿಸ್ತಾ ಇದ್ದಾನೆ. ಅರ್ಹರಲ್ಲದ ನಮಗೆ, ಯೋಗ್ಯತೆ ಇಲ್ಲದಂತ ನಮಗೆ ದೇವರು ತನ್ನ ಅರ್ಹತೆಯನ್ನ, ತನ್ನ ಕರುಣೆಯನ್ನ ನಮಗೆ ತೋರಿಸುವುದನ್ನ ನಾವು ನೋಡುತ್ತಾ ಇದ್ದೇವೆ. ನನ್ನ ಪ್ರಿಯ ದೇವಜನವೇ, ಇವತ್ತು ಅಂದುಕೊಳ್ತಾ ಇರಬಹುದು, ಅಯ್ಯೋ ನಾನು ಅರ್ಹಳಲ್ಲ, ನನಗೆ ದೇವರ ಕೃಪೆ ಇಲ್ಲ, ನೋಡು ನಾನು ಇದ್ದ ಸ್ಥಿತಿಯಲ್ಲಿಯೇ ಇದ್ದೇನೆ ಅಂತ ನೀವು ಅಂದುಕೊಳ್ಳುತ್ತಾ ಇರಬಹುದು. ಪ್ರಿಯರೇ, ನಿಮ್ಮನ್ನ ಹೀನ ಸ್ಥಿತಿಗೆ ಆತನು ತಳ್ಳಲಿಲ್ಲ, ಬದಲಾಗಿ ಉತ್ತಮ ಸ್ಥಿತಿಗೆ ನಿಮ್ಮನ್ನ ಆತನು ತೆಗೆದುಕೊಂಡು ಬಂದಿದ್ದಾನೆ. ಇನ್ನೂ ದೇವರು ಮಾತು ಕೊಡ್ತಾ ಇರೋದು, ಅತ್ಯಧಿಕವಾದ ಕೃಪೆ ನಿನಗೆ ತೋರಿಸುವೆನು ಎಂಬುದಾಗಿ. ದೇವರ ಮಾತು ಸುಳ್ಳಲ್ಲ, ದೇವರು ನಮಗೆ ಕೊಡುವ ಕೃಪೆಯು ಸುಳ್ಳಲ್ಲ. ಆತನ ಕೃಪೆಯು ದಿನೇ ದಿನೇ ಹೊಸ ಹೊಸದಾಗಿ ಮಾರ್ಪಡುತ್ತಾ ಇರ್ತದೆ. ಮನುಷ್ಯರು ದಿನೇ ದಿನೇ ನಮ್ಮ ಕುರಿತಾಗಿ ಕೋಪಿಷ್ಠರಾಗ್ತಾರೆ, ಇರೋದೆಲ್ಲ ಒಂದೊಂದೊಂದೊಂದು ಅದನ್ನು ಇದನ್ನು ಸೇರಿಸಿ ಸೇರಿಸಿ ಹೇಳ್ತಾ ಇರ್ತಾರೆ. ಆದರೆ ದೇವರು ಪ್ರತಿ ದಿನ ತನ್ನ ಕೃಪೆಯನ್ನು ನಮಗೆ ಹೊಸ ಹೊಸದಾಗಿ ನಮಗೆ ತೋರಿಸಿಕೊಡುತ್ತಾ ಇರ್ತಾನೆ. ಪೌಲನು ಅದನ್ನೇ ಎರಡು ಕೊರಿಂಥದವರಿಗೆ ಬರೆದ ಪತ್ರಿಕೆಯಲ್ಲಿ ಹನ್ನೆರಡು ಒಂಬತ್ತರಲ್ಲಿ, ಅದಕ್ಕಾತನು ನನ್ನ ಕೃಪೆಯೇ ನಿನಗೆ ಸಾಕು, ಬಲಹೀನತೆಯಲ್ಲಿಯೇ ಬಲವು ಪೂರ್ಣ ಸಾಧಕವಾಗುತ್ತದೆ ಎಂದು ನನಗೆ ಹೇಳಿದ್ದಾನೆ. ಹೀಗಿರಲಾಗಿ ಕ್ರಿಸ್ತನು ಬಲ ಕ್ರಿಸ್ತನ ಬಲವು ನನ್ನಲ್ಲಿ ನೆಲೆ ನೆಲೆಸಿಕೊಂಡಿರಬೇಕೆಂದು ನನಗುಂಟಾಗುವ ನಿರ್ಬಲಾವಸ್ಥೆಗಳ ವಿಷಯದಲ್ಲಿಯೇ ಬಹ ಬಹು ಸಂತೋಷವಾಗಿ ಹೆಚ್ಚಳ ಪಡುವೆನು. ಇವತ್ತು ನಿಮ್ಮಲ್ಲಿ ಏನು ಬಲಹೀನತೆ ಇದೆಯಲ್ವಾ, ನಿರ್ಬಲಾವಸ್ಥೆ ಇದೆಯಲ್ವಾ, ಅದರಲ್ಲಿ ನೀವು ನಾನೇನು ಮಾಡ್ಬೇಕಂತೆ, ಹೆಚ್ಚಳ ಪಡಬೇಕಂತೆ. ಅದೇ ಪ್ರಾರಂಭದಲ್ಲಿ ನಿಮಗೆ ಹೇಳಿದ್ದು, ನಾವು ಮೊದಲು ಇರುವ ಸ್ಥಿತಿಯನ್ನ ದೇವರಿಗೆ ಸ್ತೋತ್ರವಯ್ಯ ಎಂದು ಹೇಳಬೇಕಾ. ನಿಮಗೂ ನನಗೂ ನಿಜವಾಗಿ ನಾವು ಎಲ್ಲೋ ಇರಬೇಕಾದವರು, ಆಲೋಚನೆ ಮಾಡಿ, ದಾವೀದ ಭಕ್ತನನ್ನ ದೇವರು ಆ ಸ್ಥಾನಕ್ಕೆ ತರಬೇಕಾದ್ರೆ ಅವನೇನಾದರೂ ಹೋಗಿ ಎಲ್ಲಾದರೂ ಹೋಗಿ ಓದ್ಕೊಂಡ್ ಬಂದಿದ್ನ? ಇಲ್ಲ, ಕುರಿ ಕಾಯುವಂಥವನಾಗಿದ್ದನು. ಆಲೋಚನೆ ಮಾಡಿ, ಯೋಸೇಪನು ಯಾವ ಕಾಲೇಜಲ್ಲಿ ಡಿಗ್ರಿ ಮಾಡಿದ್ದ ಎಂದು ಹೇಳಿ ಅವನನ್ನು ಪ್ರಧಾನಮಂತ್ರಿ ಮಾಡಿದರು. ಈ ಒಂದು ದಾನಿಯೇಲನನ್ನ ಯಾವ ಒಂದು ಇದರ ಆಧಾರದ ಮೇಲೆ ಅವನು ಮಾಡಿದನು? ಅವನು ಪರದೇಶಸ್ಥನಲ್ವಾ, ಆದರೂ ಗವರ್ನರ್ ಆದನು. ಹೀಗೆ ನೋಡುವಾಗ ದಾವೀದನೊಂದು ಕುರಿ ಕಾಯುವ ಕುರುಬನಾಗಿದ್ದನು, ಅವನನ್ನು ದೇವರು ಅರಸನನ್ನಾಗಿ ಮಾಡಿದರು. ಹಾಗಾದರೆ ಇವತ್ತು ನಿಮ್ಮ ಕುರಿತಾಗಿ ನನ್ನ ಕುರಿತಾಗಿ ದೇವರು ಹೇಳುವಂಥ ಮಾತೇನೆಂದರೆ, ನಿನ್ನ ಹಳೆಯ ಜೀವಿತ ಏನೋ, ನಿನ್ನ ವಿದ್ಯಾಭ್ಯಾಸವೇನೋ, ನಿನ್ನ ಹಿನ್ನೆಲೆ ಏನೋ, ನಿನ್ನ ಹಿಂದಿನ ಜೀವಿತ ಏನೋ ನನಗೆ ಬೇಕಾಗಿಲ್ಲ. ಆದರೆ ನನಗೆ ಬೇಕಾಗಿರುವುದು ಇನ್ನು ಮುಂದೆ ಹೇಗೆ ನಾನು ನಿನ್ನನ್ನು ಉಪಯೋಗಿಸುತ್ತೇನೆ ಎಂಬುದು ಮಾತ್ರವೇ. ಇವತ್ತು ನೀವು ನಾನು ಪ್ರತಿನಿತ್ಯ ದೇವರ ವಾಕ್ಯಗಳನ್ನು ಕೇಳ್ತಾ ಇದ್ದೇವೆ. ಕೆಲವರು ವಾಕ್ಯ ಕೇಳಿಸ್ಕೊಂಡು ಅಲ್ಲೇ ಹೋಗ್ಬಿಡ್ಬೋದು, ಕೆಲವರು ಅರ್ಧ ಕೇಳಿಸ್ಕೊಳ್ಬೋದು, ಕೆಲವರು ಮುಕ್ಕಾಲು ಕೇಳಿಸ್ಕೊಳ್ಬೋದು, ಕೆಲವರು ಪೂರ್ತಿ ಸಹನೆಯಿಂದ ತಾಳ್ಮೆಯಿಂದ ಕೂತ್ಕೊಂಡು, ಕೆಲವರು ಬರ್ಕೊಳ್ಳುತ್ತಾ, ಕೆಲವರು ಇದನ್ನು ಹೌದಲ್ವಾ, ಇದು ನನಗೆ ಹೇಳ್ತಾ ಇದೆಯಲ್ವಾ ಎಂದು ಕೂತುಕೊಂಡು ವಿಮರ್ಶಿಸಿಕೊಂಡು ಪರಾಮರ್ಶಿಸಿಕೊಂಡು ಅದರ ಪ್ರಕಾರ ನಡೆದುಕೊಳ್ಳುವುದಕ್ಕೆ ಪ್ರಯಾಸ ಪಡುವಂಥವರು ಆಗಿರುತ್ತೀರ. ನನ್ನ ಪ್ರಿಯ ದೇವಜನವೇ, ಇವತ್ತು ನಾವು ಎರಡು ವಿಚಾರಗಳನ್ನು ಮುಖ್ಯವಾಗಿ ನಮ್ಮ ಮನಸ್ಸಲ್ಲಿಟ್ಟುಕೊಳ್ಳೋಣ. ಮೊದಲನೇದಾಗಿ, ವಾಕ್ಯ ಹೇಳುವಂತೆ ನಮ್ಮ ನಿರ್ಬಲಾವಸ್ಥೆಗಳ ವಿಷಯದಲ್ಲಿ ಬಹು ಸಂತೋಷವಾಗಿ ಹೆಚ್ಚಳ ಪಡಬೇಕು. ಏನ್ ನಮಗಿದೆಯಲ್ಲ ಈ ಸ್ಥಿತಿ, ಈ ಆರೋಗ್ಯ, ಈ ಆಶೀರ್ವಾದ, ಈ ಹಣ, ಈ ಒಂದು ಕೃಪೆ, ಈ ಕಾರ್ಯಗಳಿದೆಯಲ್ಲ, ಇದಕ್ಕೆ ನಾವು ಮೊದಲು ಏನು ಮಾಡ್ಬೇಕಂದ್ರೆ ದೇವರಿಗೆ ಹೇಳಬೇಕು, thank you Jesus ಅಂತ ಹೇಳಬೇಕು. ದೇವರೇ, ಈ ಸ್ಥಿತಿಗಾಗಿ. ಅದಕ್ಕೆ ಪೌಲನು ಹನ್ನೆರಡು ಒಂಬತ್ತರಲ್ಲಿ ಹೇಳ್ತಾ ಇರುವಂತ ಮಾತು, ನನಗುಂಟಾಗುವ ನಿರ್ಬಲಾವಸ್ಥೆಗಳ ವಿಷಯದಲ್ಲಿಯೇ ಬಹು ಸಂತೋಷವಾಗಿ ಹೆಚ್ಚಳ ಪಡುವನು. ಅಂದ್ರೆ ಅದರ ಅರ್ಥ ಏನು ಗೊತ್ತಾ? ನನಗೆ ನಿರ್ಬಲಾವಸ್ಥೆ ಬರ್ತಾ ಇದೆಯಲ್ಲ, ಸ್ವಲ್ಪ ಕಷ್ಟ, ಕಣ್ಣೀರು, ವೇದನೆ, ಶೋಧನೆ, ಸಮಸ್ಯೆ ಎಲ್ಲ, ಇದರಲ್ಲಿ ನಾನೇನು ಮಾಡ್ತೇನೆ? ಸಂತೋಷ ಪಡ್ತೇನೆ. ಯಾಕೆಂದ್ರೆ ದೇವರು ಇನ್ನೂ ನನ್ನನ್ನು ಕೀಳುಮಟ್ಟಕ್ಕೆ ಬಿಡಲಿಲ್ಲ. ಉಣ್ಣುವುದಕ್ಕೂ, ಇರು ಉಡುವುದಕ್ಕೂ, ವಾಸಿಸುವುದಕ್ಕೂ, ಕೆಲಸ ಮಾಡುವುದಕ್ಕೂ ಎಲ್ಲವನ್ನೂ ಕೊಟ್ಟಿರುವ ದೇವರು ಈಗ ಮತ್ತೆ ಹೇಳ್ತಾ ಇದ್ದಾನೆ, ನಿನಗೆ ಅತ್ಯಧಿಕವಾದ ಕೃಪೆಯನ್ನ ತೋರಿಸುವೆನು. ಯೋಬ ಭಕ್ತನು ಕಾತ್ಕೊಂಡಿದ್ದ. ಏನಕ್ಕೆ? ಸ್ವಾಮಿ, ನಿನ್ನನ್ನು ನಂಬಿದ್ದಕ್ಕೆ ನಾನು ಎಲ್ಲ ಕಳ್ಕೊಂಡೆ. ಅವನು ಹೇಳಲಿಲ್ಲ ಮಾತನ್ನ, ನೀನು ಕೊಟ್ಟೆ, ನೀನು ತಗೊಂಡೆಪ್ಪ ಅಂತ. ಆದರೆ ನಮ್ಮ ಕಣ್ಣಿಂದ ನಾವು ನೋಡುವಾಗ ಅವನಿಗೆ ಏನನ್ಸಿರ್ಬೋದು? ದೇವರು ತಗೊಂಡ, ಈಗ ದೇವರೇನು ಮಾಡ್ತಾ ಇದ್ದಾನೆ ಗೊತ್ತಾ? ಮಗನೇ, ಅವನಿಗೆ ಹೇಳ್ತಾ ಇಲ್ಲ, ಆದರೂ ಯೋಬನು ನನ್ನ ಮಗನು ಇದನ್ನೆಲ್ಲ ಹಾದು ಹೋಗಿದ್ದರಿಂದ ಇರುವುದಕ್ಕಿಂತ ಇದ್ದದ್ದಕ್ಕಿಂತ ನಾನು ಅತ್ಯಧಿಕವಾದದ್ದನ್ನು ಎರಡರಷ್ಟು ಕೃಪೆಯನ್ನು ಅವನಿಗೆ ನಾನು ತೋರಿಸಿಕೊಡುವೆನೆಂಬುದಾಗಿ. ಅದರರ್ಥ ಈಗಲೇ ಕೃಪೆಯಲ್ಲಿ ಇದ್ದೀಯಾ, ಆದರೆ ಇನ್ನೂ ಅತ್ಯಧಿಕವಾದ ಕೃಪೆ ಬರಬೇಕಾದ್ರೆ ಈಗ ನೀನು ಹಾದು ಹೋಗುತ್ತಿರುವಂಥ ಶೋಧನೆ, ಇಲ್ಲವೇ ಪರೀಕ್ಷೆ, ಇಲ್ಲವೇ ಇಹಲೋಕದ ದೃಷ್ಟಿಯಿಂದ ಏನು ನಷ್ಟಪಟ್ಟಿದ್ದೀಯಲ್ವಾ ನೀನು, ಆ ನಷ್ಟವನ್ನು ನೀನು ನಾನು ಏನಂದ್ಕೊಳ್ಬೇಕಂದ್ರೆ, ದೇವರು ನನಗೆ ಅತ್ಯಧಿಕವಾದ ಕೃಪೆಯನ್ನು ಕೊಡಲಿಕ್ಕೆ ಸ್ವಲ್ಪ ನನ್ನನ್ನು ಕೆಳಕ್ಕಿಳಿಸಿದ್ದಾನೆಂದು ನಾವು ಧೈರ್ಯವನ್ನು ತೆಗೆದುಕೊಳ್ಳಬೇಕಾ. ಒಂದು ಹುಲಿ ಇಲ್ಲವೇ ಸಿಂಹ ಬೇಟೆ ಆಡುವುದಕ್ಕಿಂತ ಮುಂಚೆ, ತನ್ನ ಸ್ಪೀಡನ್ನು ಹೆಚ್ಚಿಸಿಕೊಳ್ಳುವುದಕ್ಕಿಂತ ಮುಂಚೆ ಸ್ವಲ್ಪ ಹಿಂದಕ್ಕೆ ಹೆಜ್ಜೆ ಹಾಕುತ್ತಂತೆ. ಯಾವಾಗ ಅದು ಹಿಂದಕ್ಕೆ ಹೆಜ್ಜೆ ಹಾಕುತ್ತೋ ಅದರ ಅರ್ಥ ಇನ್ನೂ ಸ್ಪೀಡಾಗಿ ಓಡಲಿಕ್ಕೆ, ಇನ್ನೂ ಶಕ್ತಿಯುತವಾಗಿ ಓಡಲಿಕ್ಕೆ, ಇನ್ನೂ ಧೈರ್ಯವಾಗಿ ಓಡಲಿಕ್ಕೆ ಅದು ಅದು ಸಿದ್ಧ ಆಗ್ತಾ ಇದೆ ಅಂತ ತಿಳ್ಕೊಳ್ಬೇಕಾ. ನಿಮ್ಮಲ್ಲಿ ಯಾವಾಗ ಈ ನಂಬಿಕೆ ಬರುತ್ತದೋ, ನಾನು ಸ್ವಲ್ಪ ಕುಗ್ಗುತ್ತಾ ಇದ್ದೇನೆ ಕುಗ್ಗುತ್ತಾ ಇದ್ದೇನೆ, ಆದರೆ ಬೇಸರ ಮಾಡಿಕೊಳ್ಳಬಾರ್ದು, ಮತ್ತೆ ಸ್ಪೀಡ್ ನನಗೆ ಬರುತ್ತದೆ. ಕೆಲವು ಸಾರಿ ನಾನು ಹೇಳ್ತೇನಲ್ವಾ, ಕೆಲವು ಸಾರಿ ನನ್ನ ಆರೋಗ್ಯದಲ್ಲಿ ಸ್ವಲ್ಪ ಬದಲಾವಣೆ, ಸ್ವಲ್ಪ ಕಷ್ಟ ಬಂದಾಗ ಮತ್ತೆ ಒಂದು ಸ್ಪೀಡಾಗಿ ಬರ್ತೇನೆ, ಆಮೇಲೆ ಸ್ವಲ್ಪ ಕಡಿಮೆ ಆಗ್ತೇನೆ. ಆ ರೀತಿಯಾಗಿ ನೀವು ಕಡಿಮೆ ಆಗ್ತಾ ಇದ್ದೀರಾ, ಏನೋ ಒಂದು ಶೋಧನೆ ಬರ್ತಾ ಇದೆ ಅಂತ ಹೇಳಿದ್ರೆ ಅದರರ್ಥ ನೀವು ಕೆಳಕ್ಕೆ ಬಿದ್ದೋಗ್ತೀರಾ, ಹಾಳಾಗ್ತೀರಾ, ನೀವಿನ್ನು ಮೇಲಕ್ಕೆ ಬರುವುದಿಲ್ಲ ಎಂಬ ಉದ್ದೇಶವಲ್ಲ. ಬದಲಾಗಿ ನೀವು ಅತ್ಯಧಿಕವಾದ ಕರ್ತನ ಕೃಪೆಯನ್ನ ಅನುಭವ ಮಾಡಲಿಕ್ಕೆ ಹೋಗ್ತಾ ಇದ್ದೀರಿ ಎಂಬುದಾಗಿ. ಹಾಲೆಲೂಯಾ, ಯೇಸುವಿಗೆ ಸ್ತೋತ್ರ. ನಿಮ್ಮ ನನ್ನ ಜೀವಿತದಲ್ಲಿ ಇದೇ ರೀತಿಯಾಗಿ ಹಾಲೆಲೂಯಾ ಕರ್ತನು ತಾನೇ ನಿಮಗೂ ನನಗೂ ಬೇಕಾದ ಕೃಪೆಯನ್ನು ಅನುಗ್ರಹಿಸಿಕೊಡಲಿ. ಈಗ ಇರುವ ಕೃಪೆಗಾಗಿ ದೇವರಿಗೆ ಸ್ತೋತ್ರ ಮಾಡೋಣ. ಇನ್ನು ಅತ್ಯಧಿಕವಾದ ಕೃಪೆಯನ್ನು ನೆನೆಸಿ ದೇವರಿಗೆ ಸ್ತೋತ್ರ ಮಾಡೋಣ. ಪ್ರೀತಿಯ ಪರಮ ತಂದೆಯಾದ ದೇವರ, ಅತ್ಯುನ್ನತನು, ಅಮೋಘನು, ಪರಿಶುದ್ಧನು, ದೇವಾದಿ ದೇವನು ಆಗಿರುವಂಥ ನಮ್ಮ ಪರಮ ತಂದೆಯಾದ ದೇವರೇ, ನಿಮ್ಮ ಪವಿತ್ರವಾದ ನಾಮಕ್ಕೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ ಕರ್ತನೆ. ಇವತ್ತು ನಮಗಿರುವ ಆರೋಗ್ಯ, ಮನೆ, ಉಡುವುದಕ್ಕೂ ತಿನ್ನುವುದಕ್ಕೂ ಕೆಲಸ ಮಾಡುವುದಕ್ಕೂ ಇಲ್ಲಿಯವರೆಗೂ ನಾನು ಬಂದಿದ್ದು, ಇಲ್ಲಿಯವರೆಗೂ ನನ್ನ ಮಕ್ಕಳು ಹೊಂದಿದ್ದು, ಇಲ್ಲಿಯವರೆಗೂ ನನ್ನ ಕುಟುಂಬ ಹೊಂದಿದ್ದು, ಇಲ್ಲಿಯವರೆಗೂ ಆತ್ಮಿಕವಾಗಿ ಬೆಳೆದಿದ್ದು, ಇಲ್ಲಿಯವರೆಗೂ ನಾನು ಉಜ್ಜೀವನಗೊಂಡಿದ್ದು ಎಲ್ಲ ನಿನ್ನ ಕೃಪೆಯೇ ಅಯ್ಯ. ನಾನೇನೂ ಅಲ್ಲ, ನೀನೇ ಎಲ್ಲ ಸ್ವಾಮಿ. ಎಲ್ಲ ನಿನ್ನ ದಯೆಯೇ ಕರುಣೆ, ಎಲ್ಲ ನಿನ್ನ ಕೃಪೆಯೇ. ಏನೂ ಅಲ್ಲದ ನನ್ನನ್ನು ಇದುವರೆಗೂ ನಡೆಸಿದ್ದೀಯೇ. ಶೂನ್ಯವಾಗಿದ್ದ ನನ್ನನ್ನು ನೂರರಷ್ಟು ಮಾಡಿದೀಯೇ. ಒಂದು ವೇಳೆ ಅಪ್ಪ ಕೆಲವರು ಐವತ್ತರಷ್ಟು ಅರವತ್ತರಷ್ಟು ಇರಬಹುದು, ಆದರೆ ನೀವು ಹೇಳ್ತಾ ಇದ್ದೀರಾ ಅತ್ಯಧಿಕವಾದ ಕೃಪೆಯನ್ನು ನಾನು ತೋರಿಸುವೆನು.
ಇನ್ನು ನೀವು ಹೊಂದದೇ ಇರುವ, ನೀವು ಅನುಭವಿಸದೇ ಇರುವ, ನೀವು ಏರದೇ ಇರುವ ಸ್ಥಿತಿಗೆ ನಾನು ಏರಿಸ್ತೇನೆ. ನೀವು ಹಿಂಜಾರಿದಾಗ, ಕುಗ್ಗಿದಾಗ, ಕಷ್ಟಕ್ಕೆ ಒಳಗಾದಾಗ ಬೇಸರ ಮಾಡಿಕೊಳ್ಳಬೇಡ್ರಿ. ನನ್ನ ಅತ್ಯಧಿಕವಾದ ಕೃಪೆಗಾಗಿ ನೀವು ಕಾಯಿರಿ ಎಂದು ನೀವು ನಮ್ಮನ್ನು ಧೈರ್ಯಪಡಿಸುವುದಕ್ಕಾಗಿ ಸ್ತೋತ್ರ ಸ್ವಾಮಿ. ನಮ್ಮ ನಿರ್ಬಲಾವಸ್ಥೆ ಇದು ಹಾಗೇ ಹೋಗ್ಬಿಡ್ತದೆ ಅಂತ ನಂಬಿಕೆ, ಅಪನಂಬಿಕೆ ಹೊಂದದೆ ನನ್ನ ದೇವರು ಈ ಸ್ಥಿತಿಯಿಂದ ಉನ್ನತ ಸ್ಥಿತಿಗೆ ನನ್ನನ್ನು ನಡೆಸುತ್ತಾರೆಂದು ಆ ನಂಬಿಕೆಯಲ್ಲಿ ನಾವು ನಡೆಯುವುದಕ್ಕೆ ಕೃಪೆಯನ್ನು ತೋರಿಸರಿ. ಈ ದಿನ ಯಾರೆಲ್ಲ ಹಾಲೆಲೂಯ ಜೀಸಸ್ ಕರ್ತನೇ ತಮ್ಮ ದೇವರೇ, ಹಾಲೆಲೂಯ ಜೀಸಸ್ ದೇವರೇ, ದೇವರೇ ನಾನು ಯಾಕಪ್ಪ ಈ ರೀತಿ ಇದ್ದೇನೆ, ದೇವರೇ ನನಗೆ ಕೃಪೆ ತೋರಿಸಯ್ಯ, ನನ್ನ ಸಾಲ, ನನ್ನ ಸಂಕಟ, ನಾನು ಬಿದ್ದೋಗ್ತಾ ಇದ್ದೀನಯ್ಯ, ನನಗೆ ಯಾವ ಸಹಾಯ ಸಿಗ್ತಾ ಇಲ್ಲ, ನನಗೆ ನಿರೀಕ್ಷೆ ಇಲ್ಲ, ಏನೋ ಭಯ ಆಗ್ತಾ ಇದೆ, ನಡೆಯುತ್ತಾ ನಾನು ನಿಜವಾಗಿಯೂ ನಾನೇನು ಮಾಡಿಲ್ವಲ್ಲ, ನಾನೇನು ಓದಿಲ್ವಲ್ಲ, ನಾನೇನು ಕಷ್ಟಪಟ್ಟಿಲ್ವಲ್ಲ, ನಾನೇನು ಕೇಳಿಲ್ವಲ್ಲ, ಅದು ನಡೆಯುತ್ತಾ ಎಂದು ಸಂಶಯ ಪಡದೆ ಧೈರ್ಯದಿಂದ ನಡೆಯುತ್ತೆ ಎಂಬ ಧೈರ್ಯವನ್ನು ಹೊಂದಿಕೊಳ್ಳಲಿಕ್ಕೆ ಈ ಪ್ರಿಯ ದೇವಜನರಿಗೆ ಸಹಾಯ ಮಾಡಿಕೊಡ್ರಿ. ಅತ್ಯಧಿಕವಾದ ನಿನ್ನ ಕೃಪೆಯನ್ನ ನೀವು ಪಾ ನೋಹನಿಗೂ, ದಾವೀದನಿಗೂ, ಕರ್ತನೇ ಯೋಸೇಪನಿಗೂ, ದಾನಿಯೇಲನಿಗೂ ಕರ್ತನೆ ತೋರಿಸಿದ ಹಾಗೆ ಈ ದೇವಜನರಿಗೂ ತೋರಿಸಬೇಕೆಂದು, ನಿನ್ನ ಮಹಿಮೆಯಿಂದ ತುಂಬಿಸಬೇಕೆಂದು, ಹೀಗೆ ಕರ್ತನೆ ನೀವು ಅಪ್ಪ ಜೀವವನ್ನು ಆತ್ಮವನ್ನು ಕಾಪಾಡಿ ಕೃಪೆ ತೋರಿಸಿ ಯೋಬನನ್ನು ಅನುಗ್ರಹಿಸಿದರು, ಇವರನ್ನು ಅನುಗ್ರಹಿಸಬೇಕೆಂದು ನಮ್ಮ ರಕ್ಷಕನು ಒಡೆಯನು ಕರ್ತನಾದ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್. ಪ್ರೀತಿಯ ದೇವಜನವೇ, ಕರ್ತನ ಅತ್ಯಧಿಕವಾದ ಕೃಪೆಯು ನಿಮಗೆ ಲಭಿಸಲಿ. Shalom, praise the Lord.